ಒಂದೇ ಒಂದು ಗುಂಡು ಹೊಡೆಯದೆ, ಒಂದೇ ಒಂದು ಮಿಸೈಲ್ ಹಾರಿಸದೆ ಸಾವಿರಾರು ಕೋಟಿ ರೂಪಾಯಿಗಳ ನಷ್ಟ ಉಂಟು ಮಾಡಿದ ಯುದ್ಧ ಒಂದು ನಡೆದಿದೆ ಅಂದ್ರೆ ನಂಬೋದಿಕ್ಕೂ ಕಷ್ಟ ಅಲ್ವೇ? ಅದು ಯಾವುದೇ ಸಾಮಾನ್ಯ ಯುದ್ಧ ಅಲ್ಲ, ಅದೊಂದು ಸೈಲೆಂಟ್ ವಾರ್. ಅದರ ಪರಿಣಾಮ ಇವತ್ತಿಗೂ ನಮ್ಮ ಕಣ್ಣ ಮುಂದೆನೇ ಇದೆ. ಈ ಯುದ್ಧಾಸ್ತ್ರ ಮಣ್ಣಿಗೆ ಬಿದ್ದರೆ ರೈತರ ಪಾಲಿನ ಬೆಳೆ ಸರ್ವನಾಶ. ರಾಸುಗಳ ಹೊಟ್ಟೆ ಸೇರಿದ್ರೆ ಅವುಗಳಿಗೆ ಅಜೀರ್ಣದ ದೋಷ. ಇದರ ಪರಾಗ ಶ್ವಾಸಕೋಶಕ್ಕೆ ಹೋದರೆ Asthma. ಇದು ಕೇವಲ ಅಸ್ತ್ರ ಅಲ್ಲ, ಇದೊಂದು ಸೈಲೆಂಟ್ ಕಿಲ್ಲರ್. ರೆಕಾರ್ಡ್ ವೀಕ್ಷಕರೇ ನಮಸ್ಕಾರ. ಬಯೋಲಾಜಿಕಲ್ ವಾರ್ ನಡೆಸೋದಕ್ಕೆ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳು ಪ್ರಯತ್ನಗಳನ್ನ ನಡೆಸ್ತಾನೇ ಇವೆ. ಕೊರೋನಾ ಕೂಡ ಅಂಥದ್ದೇ ಒಂದು ಪ್ರಯತ್ನವಾಗಿತ್ತು. ಆದ್ರೆ ನಾವು ಇವತ್ತು ಕೊರೋನಾ ಬಗ್ಗೆ ಮಾತಾಡ್ತಾ ಇಲ್ಲ. ಯಾರೂ ಅಷ್ಟಾಗಿ ಚರ್ಚೆ ಮಾಡದ 50ರ ದಶಕದಲ್ಲಿ ಭಾರತದ ಮೇಲೆ ಅಮೆರಿಕ ಸಾರಿದ ಯುದ್ಧದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದೀವಿ. ಅದೊಂದು ಆರ್ಥಿಕ ಯುದ್ಧ. ಆ ಯುದ್ಧಕ್ಕೆ ಬಳಸಲಾದ ಅತಿ ಪ್ರಬಲ ಬಾಂಬ್ ಅಂದ್ರೆ ಅದೇ ಕಾಂಗ್ರೆಸ್ ಗಿಡ. ಕಳೆ ಗಿಡ ಪಾರ್ಥೇನಿಯಂಗೆ ಕಾಂಗ್ರೆಸ್ ಗಿಡ ಅಂತ ಯಾಕೆ ಕರೀತಾರೆ ಅನ್ನೋದು ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ತಿಳಿಯುತ್ತೆ. ಅದು 1954ನೇ ಇಸ್ವಿ. ಅಮೆರಿಕದಲ್ಲಿ ಗೋಧಿ ಸ್ಟಾಕ್ ತುಂಬಿ ಹೋಗಿತ್ತು. ಅದನ್ನ ಎಲ್ಲಿ ಹಾಕಿಡೋದು ಅನ್ನೋದು ಕೂಡ ಅಮೆರಿಕನ್ನರಿಗೆ ತಲೆನೋವಾಗಿತ್ತು. ಅದಕ್ಕಾಗಿ ಅಮೆರಿಕ ಹಾಕಿಕೊಂಡ ಯೋಜನೆ Food for Peace. ಇದರ ಹಿಂದೆ ಇದ್ದಿದ್ದು ಒಂದು ಡಬಲ್ ಗೇಮ್. ಭಾರತಕ್ಕೆ ಗೋಧಿ ಕಳಿಸಿ ಅದೇ ಸಮಯದಲ್ಲಿ ಅವರ CIA ಏಜೆಂಟರಿಗೆ ಹಣದ ಸಹಾಯ ಮಾಡೋದು ಇದರ ಹಿಂದಿದ್ದ ಉದ್ದೇಶ. ಇದಕ್ಕೆಲ್ಲ ದಾಳವಾದದ್ದು ಅಂದಿನ ಪ್ರಧಾನಿ ಜವಾಹರ್ಲಾಲ್ Nehru. ಅಮೆರಿಕಕ್ಕೆ ಧಾನ್ಯಗಳ ಸಮಸ್ಯೆ ಶುರುವಾಗಿದ್ದು ಎರಡನೇ ಮಹಾಯುದ್ಧದ ನಂತರ. ಎರಡನೇ ಮಹಾಯುದ್ಧ ನಡೀತಾ ಇದ್ದಾಗ ಯುರೋಪ್ ಮತ್ತು ಜಪಾನ್ನಲ್ಲಿ ಯುದ್ಧ ಮಾಡ್ತಾ ಇದ್ದ ಅಮೆರಿಕನ್ ಸೇನೆಗೆ ಅಪಾರ ಪ್ರಮಾಣದಲ್ಲಿ ಆಹಾರ ಪದಾರ್ಥ ಬೇಕಾಗಿತ್ತು. ಅದಕ್ಕಾಗಿ ಅಮೆರಿಕ ಸರ್ಕಾರ ಅಗಾಧ ಪ್ರಮಾಣದಲ್ಲಿ ರೈತರಿಂದ ಧಾನ್ಯಗಳನ್ನು ಖರೀದಿ ಮಾಡೋಕೆ ಶುರು ಮಾಡ್ತು. ಸರ್ಕಾರದ ವಿನಂತಿಯ ಮೇರೆಗೆ ಅಮೆರಿಕಾದ ರೈತರು ಹೆಚ್ಚುವರಿ ಭೂಮಿಯನ್ನ ಸಾಗುವಳಿ ಮಾಡೋದಕ್ಕೆ ಶುರು ಮಾಡಿದ್ರು. ಜೊತೆಗೆ ಕೆಮಿಕಲ್ ಗೊಬ್ಬರಗಳನ್ನ ಬಳಸಿ ಶುರುವಾದ Green Revolution ನಿಂದಾಗಿ ಉತ್ಪಾದನೆಯ ಪ್ರಮಾಣವು ಹೆಚ್ಚಾಗೋದಕ್ಕೆ ಶುರುವಾಯಿತು. ಹೀಗೆ ಬೆಳೆದ ಉತ್ಪನ್ನವನ್ನ ರೈತರಿಂದ ಖರೀದಿ ಮಾಡುವ ಗ್ಯಾರಂಟಿಯನ್ನ ನೀಡ್ತಾ ಇದ್ದಿದ್ದು ಅಮೆರಿಕನ್ ಸರ್ಕಾರ. 1945ರಲ್ಲಿ ಯುದ್ಧವೇನೋ ಮುಗೀತು, ಆದರೆ ಅಮೆರಿಕ ಸರ್ಕಾರ ಖರೀದಿಯನ್ನ ನಿಲ್ಲಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಇದ್ದಕ್ಕಿದ್ದಂತೆ ಖರೀದಿಯನ್ನ ನಿಲ್ಲಿಸಿಬಿಟ್ರೆ ಅಲ್ಲಿನ ರೈತರು ಸರ್ಕಾರದ ವಿರುದ್ಧ ಅಸಮಾಧಾನಗೊಳ್ತಾರೆ. ಅಲ್ಲದೆ ಅದರಿಂದ ಅಮೆರಿಕದ ಆರ್ಥಿಕತೆಗೆ ಹಿನ್ನಡೆಯಾಗುತ್ತೆ. ಈ ಕಾರಣದಿಂದ ಯುದ್ಧ ಮುಗಿದರೂ ಅಮೆರಿಕನ್ ಸರ್ಕಾರ ಮಾತ್ರ ಅಗತ್ಯ ಇಲ್ಲದೆ ಇದ್ದರೂ ಧಾನ್ಯ ಖರೀದಿಯನ್ನ ಮುಂದುವರಿಸ್ತಾನೆ ಬಂತು. 10 ವರ್ಷಗಳಲ್ಲಿ ಪರಿಸ್ಥಿತಿ ಬಿಗಡಾಯಿಸಿ ಅಧ್ಯಕ್ಷ ಡೇವಿಡ್ ಐಸನ್ ಅವರ್ ಮುಂದೆ ಈ ಸಮಸ್ಯೆ ಬಿಡಿಸಲಾಗದ ಕಗ್ಗಂಟಾಗಿ ಕೂತ್ಕೊಳ್ತು.
ಸನ್ನಿವೇಶ ಯಾವ ಮಟ್ಟಿಗೆ ಹೋಗಿತ್ತು ಅಂದ್ರೆ, ರೈತರಿಂದ ಖರೀದಿಸಿದ ಜೋಳ ಮತ್ತು ಗೋಧಿಯನ್ನ ಸಂಗ್ರಹಿಸಿ ಇಡೋದಕ್ಕೆ ಇದ್ದ ಗೋದಾಮುಗಳೆಲ್ಲ ತುಂಬಿ ತುಳುಕಾಡ್ತಾ ಇದ್ವು. ಹೊಸದಾಗಿ ಖರೀದಿ ಮಾಡಿದ್ರೆ ಅದನ್ನ ಇಟ್ಟುಕೊಳ್ಳೋದಕ್ಕೂ ಅಮೆರಿಕ ಸರ್ಕಾರದ ಬಳಿ ಜಾಗವೇ ಇರಲಿಲ್ಲ. ಹೀಗೆ ತನ್ನಲ್ಲಿ ಸಂಗ್ರಹ ಮಾಡಿ ಇಡೋಕಾಗದ ಹೆಚ್ಚುವರಿ ಗೋಧಿ ಮತ್ತು ಜೋಳವನ್ನ ಯುರೋಪಿನ ತನ್ನ ಮಿತ್ರ ರಾಷ್ಟ್ರಗಳಿಗೆ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡೋ ಪ್ರಯತ್ನವನ್ನ ಅಮೆರಿಕ ಆರಂಭದಲ್ಲಿ ಮಾಡಿ ನೋಡುತ್ತೆ. ಆದರೆ ಅಷ್ಟಕ್ಕೆ ದಾಸ್ತಾನು ಕಡಿಮೆ ಆಗುವ ಸೂಚನೆಗಳು ಸಿಗಲಿಲ್ಲ. ಆ ಸಮಯದಲ್ಲಿ ಅಧ್ಯಕ್ಷ ಐಸನ್ ಅವರಿಗೆ ಕಂಡದ್ದು ಭಾರತದ ಪ್ರಧಾನಿ ಜವಾಹರ್ಲಾಲ್ Nehru. ಆಗಷ್ಟೇ ಹೊಸದಾಗಿ ಚುನಾವಣೆ ಎದುರಿಸಿ ಭಾರತದ ಮೊದಲ ಪ್ರಧಾನಿ ಎನ್ನುವ ಪಟ್ಟವನ್ನ ಏರಿದ್ದ Nehru ಗೆ ಇದ್ದ ಹಪಾಹಪಿ ದೊಡ್ಡ ದೊಡ್ಡ ಯೋಜನೆಗಳದ್ದು. ಸ್ವಾತಂತ್ರ್ಯ ಬಂದ್ರೆ ಏನೆಲ್ಲ ಮಾಡಬಹುದು ಅಂತ 47ಕ್ಕೂ ಮೊದಲೇ ಆಡಿದ್ದ ಮಾತುಗಳನ್ನ ಸಾಧಿಸಿ ತೋರಿಸೋ ಅಗತ್ಯ ಆ ಕಾಲಕ್ಕೆ Nehru ಮುಂದೆ ಇತ್ತು. ಆದರೆ Nehru ಸೋಷಲಿಸ್ಟ್ ಪ್ರೇಮಿ. ಆರ್ಥಿಕ ನೀತಿಯಲ್ಲಿ Nehru ಅನುಸರಿಸ್ತಾ ಇದ್ದಿದ್ದು ಅಂದಿನ ಸೋವಿಯತ್ ಒಕ್ಕೂಟವನ್ನ. ಅದು ಸೋವಿಯತ್ ಒಕ್ಕೂಟ ಮತ್ತು ಅಮೆರಿಕದ ನಡುವಿನ ಶೀತಲ ಸಮರದ ಕಾಲವಾದದ್ರಿಂದ ಸೋಷಲಿಸ್ಟ್ ಪ್ರೇಮಿ Nehru ವನ್ನ ತನ್ನ ಕಡೆಗೆ ಎಳೆದುಕೊಳ್ಳೋದಕ್ಕೆ ಅಮೆರಿಕ ಪ್ರಯತ್ನಗಳನ್ನು ನಡೆಸ್ತಾ ಇದ್ದ ಕಾಲ. ಅಮೆರಿಕ Nehru ವಿಗೆ ಗಾಳ ಹಾಕುತ್ತೆ. ನಿಮ್ಮ ಪಂಚವಾರ್ಷಿಕ ಯೋಜನೆಗಳಿಗೆ ಕೈಗಾರಿಕಾ ಉಪಕರಣಗಳನ್ನ ಸರಬರಾಜು ಮಾಡ್ತೀವಿ ಮತ್ತು ನಿಮ್ಮ ದೇಶದಲ್ಲಿ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ನಾವು ಸಹಾಯ ಮಾಡ್ತೀವಿ ಅಂತ ಅಮೆರಿಕ ಮುಂದೆ ಬರುತ್ತೆ. ಅಮೆರಿಕದ ಬುದ್ಧಿವಂತಿಕೆ ಅದು ಯಾವ ಮಟ್ಟಿಗಿತ್ತು ಅಂದ್ರೆ, ನಮ್ಮ ದೇಶಕ್ಕೆ ಅಮೆರಿಕ ನೀಡುವ ಸಾಲವನ್ನು ಕೂಡ ನಮ್ಮ ಕೈಯಿಂದಾನೇ ಪಡ್ಕೊಳ್ಳುತ್ತೆ. ಭಾರತದಲ್ಲಿ ಆಹಾರ ಕೊರತೆ ಇರೋ ಕಾರಣ ನಾವು ನಿಮಗೆ ಗೋಧಿಯನ್ನು ಸರಬರಾಜು ಮಾಡ್ತೀವಿ ಎನ್ನುತ್ತೆ ಅಮೆರಿಕ. ಹಾಗೆಂದು ಅದೇನು ಉಚಿತ ಕೊಡುಗೆ ಅಲ್ಲ, ಅದೊಂದು ದೀರ್ಘಾವಧಿ ಸಾಲ. ಆ ದೀರ್ಘಾವಧಿ ಸಾಲವನ್ನ ಮರುಪಾವತಿ ಮಾಡುವಾಗ ಡಾಲರ್ಗಳಲ್ಲಿ ಬೇಡ, ರೂಪಾಯಿನಲ್ಲೇ ಕೊಡಿ ಸಾಕು ಅಂತ ಅಮೆರಿಕ ಹೇಳುತ್ತೆ. ಆ ರೂಪಾಯಿಗಳನ್ನ ಅಮೆರಿಕ ಎಲ್ಲಿ ಖರ್ಚು ಮಾಡುತ್ತೆ ಅಂತ ಅವತ್ತಿನ ಆರ್ಥಿಕ ತಜ್ಞರು ಸ್ವಲ್ಪವೇ ಸ್ವಲ್ಪ ಹೊತ್ತು ಯೋಚಿಸಿದ್ರು ಅದರ ಹಿಂದಿನ ಮರ್ಮ ಅರ್ಥವಾಗ್ತಾ ಇತ್ತೋ ಏನೋ. ಯಾಕಂದ್ರೆ ರೂಪಾಯಿ ಲೆಕ್ಕದಲ್ಲಿ ಅಮೆರಿಕ ಪಡೆಯುವ ಹಣನ ಖರ್ಚು ಮಾಡೋಕೆ ಸಾಧ್ಯವಾಗೋದು ಭಾರತದಲ್ಲಿ ಮಾತ್ರ. ಅಂದ್ರೆ ತನ್ನ ಗುಪ್ತಚರ ಸಂಸ್ಥೆ CIA ಮೂಲಕ ಭಾರತದಿಂದ ಸೀಕ್ರೆಟ್ ಮಾಹಿತಿಗಳನ್ನ ಕದಿಯೋದಕ್ಕೆ ಅಮೆರಿಕ ಬಳಕೆ ಮಾಡೋದು ಅದೇ ರೂಪಾಯಿಗಳನ್ನ. ಹೀಗೆ ಬಂದ Food for Peace ಯೋಜನೆ ಅಡಿಯಲ್ಲಿ 1954ರಿಂದ 1960ರವರೆಗೆ Nehru ಸರ್ಕಾರ ಅಮೆರಿಕದ ರುಪಿ ಫಂಡಿಗೆ ಕೊಟ್ಟ ಹಣದ ಮೊತ್ತ 11,000 ಕೋಟಿ ರೂಪಾಯಿಗಳು. 1971ರಲ್ಲಿ ಇಂದಿರಾ ಗಾಂಧಿ ಕಾಲದಲ್ಲಿ ಈ ಕಾರ್ಯಕ್ರಮವನ್ನ ನಿಲ್ಲಿಸಿದಾಗ ಭಾರತದ ಬೊಕ್ಕಸದಿಂದ ತೆಗೆದುಕೊಟ್ಟಂತಹ ಒಟ್ಟು ಹಣ ಇವತ್ತಿನ ಲೆಕ್ಕದಲ್ಲಿ 3 ಲಕ್ಷ ಕೋಟಿ ರೂಪಾಯಿಗೂ ಅಧಿಕ.
ಆದರೆ ಸಮಸ್ಯೆ ಅಷ್ಟಕ್ಕೆ ಮುಗಿಲಿಲ್ಲ. ಗೋಧಿಯನ್ನ ಭಾರತಕ್ಕೆ ಸರಬರಾಜು ಮಾಡುವಾಗ ಅಮೆರಿಕ ಗೋಧಿಯ ಜೊತೆಗೆ ಪಾರ್ಥೇನಿಯಮ್ ಗಿಡದ ಬೀಜಗಳನ್ನು ಕಳಿಸಿಕೊಡುತ್ತೆ. ಅದುವರೆಗೆ ಅಮೆರಿಕ ಮತ್ತು ಕೆನಡಾದಲ್ಲಿ ಮಾತ್ರವೇ ಕಂಡು ಬರ್ತಾ ಇದ್ದ ಪಾರ್ಥೇನಿಯಮ್ ಹೆಬ್ಬಾಗಿಲ ಮೂಲಕ ಭಾರತ ಪ್ರವೇಶ ಮಾಡುತ್ತೆ. ಇಂಥ ಪಾರ್ಥೇನಿಯಂಗೆ ಇರುವ ಒಂದು ಗುಣ ಅಂದ್ರೆ ವ್ಯಾಪಕ ಹಬ್ಬುವಿಕೆ. ಒಂದೇ ಒಂದು ಗಿಡ 15ರಿಂದ 25 ಸಾವಿರದವರೆಗೆ ಬೀಜಗಳನ್ನ ಉತ್ಪಾದನೆ ಮಾಡೋದು ಈ ಗಿಡದ ವೈಶಿಷ್ಟ್ಯ. ವರ್ಷಕ್ಕೆ 3ರಿಂದ 4 ಬಾರಿ ಹುಟ್ಟುವ ಕಾಂಗ್ರೆಸ್ ಗಿಡ ಬೇರೆ ಬೆಳೆಗಳಿಗೆ ಹಾಕಿದ ಗೊಬ್ಬರವನ್ನ ತನಗಾಗಿ ಸೆಳೆದುಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಇದರಿಂದ ಮೂಲ ಬೆಳೆಯ ಉತ್ಪತ್ತಿಯಲ್ಲಿ ಆಗುವ ಇಳಿಕೆ 40%. ಕಾಂಗ್ರೆಸ್ ಗಿಡವನ್ನ ದನಕರುಗಳಿಗೆ ಮೇವಾಗಿ ಉಪಯೋಗಿಸೋಕೂ ಆಗಲ್ಲ. ತಿಂದ್ರೆ ಅವುಗಳಿಗೆ ಅಜೀರ್ಣ ಸಮಸ್ಯೆ ಶುರುವಾಗುತ್ತೆ, ಹೊಟ್ಟೆ ಉಬ್ಬರಿಸುತ್ತೆ. ಕಾಂಗ್ರೆಸ್ ಗಿಡವನ್ನ ತಿನ್ನುವ ಕೀಟಗಳು ನಮ್ಮ ದೇಶದಲ್ಲಿಲ್ಲ. ಹಾಗಾಗಿ ಇವುಗಳು ಯಥೇಚ್ಛ ಪ್ರಮಾಣದಲ್ಲಿ ಬೆಳಿತಾನೇ ಸಾಕ್ತಾ ಇದೆ. ಇದರ ಪರಾಗ ಅತ್ಯಂತ ಹಗುರವಾದದ್ದು. ಕಾಂಗ್ರೆಸ್ ಗಿಡದ ಬಿಳಿ ಹೂವಿನ ಪರಾಗ ಗಾಳಿಯಲ್ಲಿ ಕಿಲೋಮೀಟರ್ ಗಟ್ಟಲೆ ಸಾಗುವ ಸಾಮರ್ಥ್ಯ ಹೊಂದಿದೆ. ಎಂಥ ಆರೋಗ್ಯವಂತರ ದೇಹದಲ್ಲಿಯೂ Asthma ಉಂಟು ಮಾಡುವ ಅಪಾಯಕಾರಿ ಶಕ್ತಿ ಈ ಪರಾಗಕ್ಕೆ ಇದೆ. ಕೆಲವರಿಗೆ ಇದು ತುರಿಕೆಯನ್ನು ಉಂಟು ಮಾಡುತ್ತೆ. ಇಂಗ್ಲಿಷ್ ಡಾಕ್ಟರ್ಗಳು ಪೋಲನ್ಸ್ ಅಲರ್ಜಿ ಅಂತ ಕರೆಯೋದು ಇದನ್ನೇ. ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ ನಡೆದ ಸಮೀಕ್ಷೆ ಪ್ರಕಾರ ಅಲ್ಲಿನ 70% ಮಂದಿಗೆ Asthma ಬರೋದಕ್ಕೆ ಇವತ್ತಿಗೂ ಕಾರಣ ಪಾರ್ಥೇನಿಯಮ್. ಅಂದಹಾಗೆ ಅಸ್ತಮಕ್ಕೆ ಅಲೋಪತಿಕ್ ಔಷಧಿಯನ್ನ ತಯಾರು ಮಾಡುವ ಸಿಪ್ಲಾ ಕಂಪನಿಯ ಮೌಲ್ಯ ಇವತ್ತು $300 ಕೋಟಿ. ಸುಮ್ಮನೆ ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀವಿ. ಸಿಪ್ಲಾ ಕಂಪನಿಯ ಸ್ಥಾಪಕ ಖ್ವಾಜಾ ಅಬ್ದುಲ್ ಹಮೀದ್ ಗಾಂಧೀಜಿಯ ಆಪ್ತ ವಲಯದ ಹುಡುಗ. 1954ರಲ್ಲಿ ಕಾಲಿಟ್ಟ ಕಾಂಗ್ರೆಸ್ ಗಿಡ ಇವತ್ತಿಗೂ ಕೂಡ ಭಾರತಕ್ಕೆ ಅಪಾರ ಪ್ರಮಾಣದ ನಷ್ಟವನ್ನು ಉಂಟು ಮಾಡ್ತಾ ಇದೆ. ಇವತ್ತು ನಮ್ಮ ದೇಶದಲ್ಲಿ ಪಾರ್ಥೇನಿಯಮ್ ಕಂಡು ಬರದ ರಾಜ್ಯಗಳೇ ಇಲ್ಲ. ದೇಶದ ಕೃಷಿ ವಲಯಕ್ಕೆ ಕಾಂಗ್ರೆಸ್ ಗಿಡದಿಂದ ಪ್ರತಿ ವರ್ಷ ಆಗ್ತಾ ಇರುವ ನಷ್ಟ ಸುಮಾರು 10,000 ಕೋಟಿ ರೂಪಾಯಿಗಳಿಗೂ ಹೆಚ್ಚು. ಹಾಗಂತ ಈ ಸೈಲೆಂಟ್ ವಾರ್ನಿಂದ ತಪ್ಪಿಸಿಕೊಳ್ಳೋಕೆ ಒಂದು ದಾರಿ ಕೂಡ ಇದೆ. ವೀಕ್ಷಕರೇ, ಆ ಸೂತ್ರವನ್ನ ನಾವು ಹೇಳೋಕ್ಕೂ ಮೊದಲು ಈ ಒಂದು ಪ್ರಶ್ನೆಗೆ ಥಟ್ ಅಂತ ಉತ್ತರ ಹೇಳಿ. ಇಂಥ ಸೈಲೆಂಟ್ ವಾರ್ನಿಂದ ಭಾರತವನ್ನ ರಕ್ಷಿಸೋಕೆ ನಿಮ್ಮ ಕೊಡುಗೆ ಏನು? ಕಡೆ ಪಕ್ಷ ಈ ವಿಡಿಯೋವನ್ನ ಶೇರ್ ಮಾಡಿ, ಅತಿ ಹೆಚ್ಚು ರೈತರಿಗೆ ವಿಡಿಯೋ ತಲುಪೋ ಹಾಗೆ ಮಾಡಿ. ಈ ಸೈಲೆಂಟ್ ವಾರ್ನಿಂದ ತಪ್ಪಿಸಿಕೊಳ್ಳೋಕೆ ಇರೋ ದಾರಿ ಅಂದ್ರೆ ಅದು Mexican Beetle. ಕೇವಲ ಅರ್ಧ ಸೆಂಟಿಮೀಟರ್ನಷ್ಟು ದೊಡ್ಡದಿರುವ ಈ ಕೀಟಕ್ಕೆ ಕಾಂಗ್ರೆಸ್ ಗಿಡವೇ ಆಹಾರ. ಕಾಂಗ್ರೆಸ್ ಗಿಡದ ಎಲೆಗಳ ಕೆಳಭಾಗದಲ್ಲಿ ಮೊಟ್ಟೆಗಳನ್ನಿಡುವ ಮೆಕ್ಸಿಕನ್ ಬೀಟಲ್ನ ಮೊಟ್ಟೆಗಳು ಒಂದೇ ವಾರದಲ್ಲಿ ಒಡೆದು ಅದರಿಂದ ಮರಿಗಳು ಹೊರಗೆ ಬರ್ತವೆ. ಮೊಟ್ಟೆ ಒಡೆದು ಹೊರಗೆ ಬರ್ತಿದ್ದ ಹಾಗೇನೆ ಅವು ತಿನ್ನೋದಕ್ಕೆ ಹುಡುಕೋದು ಕಾಂಗ್ರೆಸ್ ಗಿಡವನ್ನ.
ಸುಮಾರು ಒಂದು ತಿಂಗಳ ಕಾಲ ಆಯಸ್ಸಿರುವ Mexican Beetle ತನ್ನ ಜೀವಿತಾವಧಿಯಲ್ಲಿ ಸುಮಾರು 2,500 ಮೊಟ್ಟೆಗಳನ್ನಿಡುತ್ತೆ. ಜೂನ್ನಿಂದ ಸೆಪ್ಟೆಂಬರ್ ವರೆಗೆ ವ್ಯಾಪಕವಾಗಿ ಹೆಚ್ಚಾಗುವ Mexican Beetle ಸಂತತಿ ಕಾಂಗ್ರೆಸ್ ಗಿಡವನ್ನ ತಿಂದು ತೇಗಿಬಿಡುತ್ತೆ. ಹಾಗಾದ್ರೆ ರೈತರು ಇದನ್ನ ತಮ್ಮ ತೋಟ ಗದ್ದೆಗಳಿಗೆ ಬಿಟ್ಟರೆ ಅದರಿಂದ ಬೇರೆ ಏನು ತೊಂದರೆ ಆಗೋದಿಲ್ವಾ ಅನ್ನುವ ಅನುಮಾನನೂ ಬರಬಹುದು. ಆದರೆ ಭಯ ಪಡುವ ಅಗತ್ಯ ಇಲ್ಲ. ಯಾಕಂದ್ರೆ Mexican Beetle ಕಾಂಗ್ರೆಸ್ ಗಿಡವನ್ನ ಹೊರತು ಬೇರೆ ಏನನ್ನೂ ತಿನ್ನೋದಿಲ್ಲ. ತಿನ್ನೋಕೆ ಕಾಂಗ್ರೆಸ್ ಗಿಡ ಸಿಗದೆ ಹೋದ್ರೆ ಅವು ಉಪವಾಸ ಬಿದ್ದು ಸಾಯುತ್ತವೆ ಹೊರತು ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳ ತಂಟೆಗೂ ಹೋಗೋದಿಲ್ಲ. ನಮ್ಮ ರಾಜ್ಯದ ರೈತರು ಕಾಂಗ್ರೆಸ್ ಗಿಡದ ನಿಯಂತ್ರಣಕ್ಕೆ Mexican Beetle ಬಳಕೆ ಮಾಡೋದಾದ್ರೆ ಬೆಂಗಳೂರಿನ ಹೆಬ್ಬಾಳದಲ್ಲಿ ಇರುವ ಕೃಷಿ ವಿವಿಯನ್ನ ಸಂಪರ್ಕ ಮಾಡಬಹುದು. ಅಲ್ಲಿ Mexican Beetle ಕೊಡೋದ್ರ ಜೊತೆಗೆ ನಿಮ್ಮ ಊರಲ್ಲೇ ಅದರ ಸಂತತಿ ಹೆಚ್ಚು ಮಾಡುವ ಸೂತ್ರವನ್ನು ಹೇಳಿಕೊಡ್ತಾರೆ. ಈ ವಿಡಿಯೋ ರಾಜ್ಯದ ಎಲ್ಲ ರೈತರಿಗೂ ಸಿಗುವವರೆಗೂ ಶೇರ್ ಮಾಡಿ. ಇದು ನೀವು ದೇಶಕ್ಕೆ ಮಾಡುವ ಉಪಕಾರ.